ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಕಳೆದ ಗುರುವಾರ ಮೂರನೇ ಅಧ್ಯಾಯದ ಅರ್ಧ ಭಾಗ ಓದಿದ್ದೆ, ಇನ್ನು ಅರ್ಧ ಭಾಗ ಈಗ. ಸೂರ್ಯವಂಶ ಕುಲೋತ್ಪನ್ನನಾದ ಚಕ್ರವರ್ತಿ ಅಂಬರೀಷನು ವಿಷ್ಣು ಭಕ್ತ. ಈತನು ಏಕಾದಶಿ ವ್ರತ ನಿಷ್ಠೆಯುಳ್ಳವನು. ಒಮ್ಮೆ ದುರ್ವಾಸರ ಮುನಿಗಳ ಅಂಬರೀಷ ಚಕ್ರವರ್ತಿಯು ಆಚರಿಸುವ ಈ ಏಕಾದಶಿ ವ್ರತವನ್ನು ಭಂಗ ಮಾಡುವ ದುರ್ಬುದ್ಧಿ ಹುಟ್ಟಿತು. ಅಂದುಕೊಂಡಿದ್ದೇ ತಡ, ದುರ್ವಾಸರು ಚಕ್ರವರ್ತಿಯ ಬಳಿ ಬಂದೇ ಬಿಟ್ಟರು. ಅಂಬರೀಷನು ಅರ್ಘ್ಯಪಾದ್ಯಗಳೊಂದಿಗೆ ಋಷಿಗಳನ್ನು ಸತ್ಕರಿಸಿದನು. ಅಂಬರೀಷನು ದುರ್ವಾಸರನ್ನು ಕುರಿತು, ಸಾಧನೀಯ ದ್ವಾದಶಿ ಪಾರಣೆಗೆ ಕೆಲವೇ ಒಂದು ಗಳಿಗೆಯಷ್ಟೇ ಉಳಿದಿದೆ, ತಾವು ಅಷ್ಟರಲ್ಲಿ ತಮ್ಮ ಸ್ನಾನ ಹನ್ನಿಕೆಗಳನ್ನು ತೀರಿಸಿ ಬನ್ನಿ ಎಂದು ಪ್ರಾರ್ಥಿಸಿದನು. ಅಂಬರೀಷನ ಮಾತಿಗೆ ತಲೆದೂಗಿ ದುರ್ವಾಸರು ಗಂಗೆಯತ್ತ ಹೊರಟರು. ಗಂಗೆಯಲ್ಲಿ ಮಿಂದು ಅಹ್ನಿಕೆ ತೀರಿಸಿ ಬರುವಷ್ಟರಲ್ಲಿ ಕಾಲ ಮೀರಿತ್ತು. ಅತಿಥಿ ದುರ್ವಾಸರ ಆಗಮನಕ್ಕಾಗಿ ಕಾದಿದ್ದ ಅಂಬರೀಷನು ಆಗಷ್ಟೇ ತೀರ್ಥವನ್ನು ಸ್ವೀಕರಿಸಿದನು. ಅತಿಥಿಯನ್ನು ಅವಮಾನಿಸಿದನೆಂದು ದುರ್ವಾಸರು ಕೋಪಗೊಂಡರು. ಅಂಬರೀಷನನ್ನು ಶಪಿಸಿಯೇ ಬಿಟ್ಟರು. ಅಂಬರೀಷನು ಶ್ರೀಮನ್ನಾರಾಯಣನಲ್ಲಿ ಮೊರೆಯಿಟ್ಟು ಕೂಡಲೇ ಭಗವಂತನು ಅಲ್ಲಿ ಪ್ರಕಟಗೊಂಡನು. ಅಂಬರೀಷನು ಋಷಿಗಳ ಮಾತು ಸುಳ್ಳಾಗದಲ್ಲ, ಆದ್ದರಿಂದ ತನ್ನನ್ನು ರಕ್ಷಿಸೆಂದು ನಾರಾಯಣನಲ್ಲಿ ಬೇಡಿದನು. ಆಗ ಭಗವಾನ್ ನಾರಾಯಣನು ದುರ್ವಾಸರನ್ನು ಕುರಿತು, ಋಷಿವರ್ಯ, ಅಂಬರೀಷನು ನನ್ನ ಪರಮಭಕ್ತ, ಆದ್ದರಿಂದ ಅವನ ರಕ್ಷಣೆ ನನ್ನ ಹೊಣೆಯಾಗಿದೆ. ನೀವು ಇತ್ತ ಶಾಪ ಸುಳ್ಳಾಗಬಾರದು, ಆದ್ದರಿಂದ ಆತನಿಗೆ ನೀವಿತ್ತ ಶಾಪವನ್ನು ನನಗೆ ನೀಡಿರಿ ಎಂದನು. ದುರ್ವಾಸ ಮಹರ್ಷಿಯು ಸಾಮಾನ್ಯನಲ್ಲ, ಆತನು ರುದ್ರಾಂಶ ಸಂಭೂತನು. ಶ್ರೀಹರಿಯು ಯೋಗಿಗಳಿಗೂ ದುರ್ಲಭನಾದವನು. ತನ್ನಿಂದ ಶಾಪವನ್ನು ಬೇಡುವುದರ ಮುಂದೆ ಲೋಕ ಕಲ್ಯಾಣದ ಯಾವುದೋ ಒಂದು ರಹಸ್ಯವಿರಬೇಕೆಂದು ತಿಳಿದು ಶಾಪವನ್ನು ನಾರಾಯಣನಿಗೆ ನೀಡಲು ಒಪ್ಪಿದನು. ದುರ್ವಾಸನು ಶ್ರೀಹರಿಯನ್ನು ಕುರಿತು, ಹೇ ಭಗವಾನ್, ನೀನು ದುಷ್ಟ ಸಂಹಾರಕ್ಕಾಗಿ ಅನೇಕ ಅಂಶಾವತಾರಗಳಿಂದ ವಿಶ್ವಾಸಾತ್ಮಕವಾಗಿ ಈ ಭೂಮಿಯಲ್ಲಿ ಅವತರಿಸು ಎಂದನು. ಶ್ರೀಹರಿಯು ದುರ್ವಾಸನ ಈ ಶಾಪವನ್ನು ಅಂಗೀಕರಿಸಿ ಭೂಮಿಯ ಮೇಲೆ ಅವತರಿಸಲು ಒಪ್ಪಿದನು. ದೈವ ರಹಸ್ಯ ತಿಳಿಯುವುದು ದುಸ್ಸಾಧ್ಯ. ಶ್ರೀಹರಿಯು ಹತ್ತು ಹಲವಾರು ಅವತಾರಗಳನ್ನು ಎತ್ತಿ ಭಕ್ತರನ್ನು ಸಲಹಿ ದುಷ್ಟರನ್ನು ಸಂಹರಿಸಿದ ಸಂಗತಿ ಎಲ್ಲರಿಗೂ ತಿಳಿದಿದೆ. ಹೀಗೆ ಕೆಲವೊಮ್ಮೆ ಪ್ರಕಟವಾಗಿ ಭಗವಂತನು ಅವತರಿಸಿದರೆ ಇನ್ನೊಮ್ಮೆ ಗುಪ್ತವಾಗಿ ಭಗವಂತ ಪ್ರಕಟಗೊಳ್ಳುವುದು ಉಂಟು. ಹೀಗೆಂದು ಸಿದ್ಧಯೋಗೀಶ್ವರರು ಈ ಪುರಾಣ ಪ್ರಸಂಗವನ್ನು ನಾಮಧಾರಕನಿಗೆ ಸವಿಸ್ತರವಾಗಿ ತಿಳಿಸಿದರು. ಅತ್ರಿ ಮಹರ್ಷಿಗಳ ಪತ್ನಿ ಅನಸೂಯಾದೇವಿ ಮಹಾಪತಿವ್ರತೆ. ಅನಸೂಯಾದೇವಿಯ ಪಾತಿವ್ರತ್ಯವನ್ನು ಪರೀಕ್ಷಿಸಲು ತ್ರಿಮೂರ್ತಿಗಳು ಅಲ್ಲಿಗೆ ಹೋದಾಗ ಅವರು ಆಕೆಯ ಮಕ್ಕಳಾಗಬೇಕಾಯಿತು. ಹೀಗೆ ಅತ್ರಿ ಅನಸೂಯಾದೇವಿಯವರ ಬಗ್ಗೆ ಹೇಳಿದಾಗ ನಾಮಧಾರಕನು ಸಿದ್ಧಯೋಗೀಶ್ವರನು ಅತ್ರಿ ಮಹರ್ಷಿಗಳ ಬಗ್ಗೆ ವಿವರವಾಗಿ ತಿಳಿಸಬೇಕೆಂದು ತ್ರಿಮೂರ್ತಿಗಳು ಅನಸೂಯಾದೇವಿಯ ಮಕ್ಕಳಾದ ಬಗ್ಗೆ ಎಂಥದೆಂದು ಕೈ ಕೃಪೆಯಿಟ್ಟು ತಿಳಿಸಿರೆಂದು ಪ್ರಾರ್ಥಿಸಿದನು ಎಂಬುದಲ್ಲಿಗೆ ತ್ರಿಮೂರ್ತಿ ಸ್ವರೂಪ ಶ್ರೀ ಗುರುಗಳ ಗುರುಗಳು ಎಂಬ ಶ್ರೀ ಗುರುಚರಿತ್ರೆಯ ಮೂರನೇ ಅಧ್ಯಾಯ ಸಂಪೂರ್ಣವಾಯಿತು. ಸರ್ವೇ ಜನ ಸುಖಿನೋ ಭವಂತು.